ಇದೆ ಕಾಯಿ ಮಚ್ಚಿಲ್ಲ ಹೆಂಗಿದೆ ನೋಡಿ ಸರ್.
ಹ್ಞೂ
ಕಾಯಿ ಬಿದ್ದುಬಿಟ್ಟೈತಲ್ಲ ಬಿಸಿಲಿಗೆ.
ಬೆಳು ಬಿಡು ಮೇಡಮ್ ಅವಾಗ ಹೆಂಗಿದೆ ನೋಡಿ ಸರ್.
ಹ್ಞೂ
ಕಾಯಿ ನೋಡಿ ಮೇಡಮ್, ಕ್ವಾಲಿಟಿ ಹೆಂಗಿದೆ ಈಗ.
ಬೆಂಡ್ ಮಾಡಿ ಹಾಗೆ. ಹ್ಞೂ ಹ್ಞೂ ಹ್ಞೂ
ಎಷ್ಟು ಎಕರೆ ಮಾಡಿದ್ದೀರಾ ಸರ್ ಈ ಸಲ?
ಹದಿನೈದು ಎಕರೆ ಮಾಡಿದ್ದೀವಿ. ಇದು ಮೂರು ಎಕರೆ ಭಾರಿ ಇದೆ ಮೇಡಮ್.
ನೋಡಿ. ಏನಿದೆ ನೋಡಿ. ಹ್ಞೂ
ಈಗ
ಒಂದು ಅಂದಾಜು ಎಷ್ಟು ಕಾಯಿ ಇರ್ಬೋದು ಸರ್? ಅದೇ ಎಷ್ಟು ಗಿಡ ಐತೆ?
ದಪ್ಪ ಇದರಲ್ಲಿ ಎರಡು ಗಿಡ ಸಿಂಗಲ್ ಗಿಡ ಸೈಜ್ ಸರ್.
ಸಿಂಗಲ್ ಗಿಡ.
ಸಿ- ಕಾಯಿ ದಪ್ಪ ಸೈಜ್ ನೋಡಿ ಸರ್.
ಕಾಯಿ ದಪ್ಪ ಏನಿದೆ ಅಲ್ವಾ ಹಾಂ ಹಾಂ.
ಮಚ್ಚಿಲ್ಲ ಸ್ಟೇಟ್. ಸ್ಟೇಟ್ ಕಾಯಿ, ಎಲ್ಲಿ ಕೊಂಡಿಲ್ಲ ಪಂಡಿಲ್ಲ.
ಈಗ ರಾಸಾಯನಿಕ ಬೆಳೆದಿರೋಂಥ ಎಷ್ಟು ಗಿಡದ ಕಾಯಿ ಹಾಕಿದ್ರೆ ನಿಮ್ಮದು ಒಂದು ಗಿಡದ ಕಾಯಿ ಆಗುತ್ತೆ?
ಅವರು ಆರು ಗಿಡಕ್ಕಾಗಿದ್ರೆ ನಮ್ದು ಒಂದು ಗಿಡಕ್ಕಾಗುತ್ತೆ.
ಒಂದು ಆಗುತ್ತಾ?
ಹ್ಞೂ
ಅಂದ್ರೆ ಅವ್ರು ಹತ್ತು ಎಕರೆ ಮಾಡೋದು ಒಂದೇ, ನೀವು ಮೂರು ಎಕರೆ ಮಾಡೋದು ಒಂದೇ.
ಮೂರು ಎಕರೆ ಮಾಡೋದೊಂದು
ನೋಡಿ ನೋಡಿ ನೋಡಿ.
ಹಲೋ.
ನಮಸ್ತೆ ರೈತ ಬಂದವರೇ Golden Soil Nature India Private Limited ವತಿಯಿಂದ ನಾವು ಬಳ್ಳಾರಿ ಜಿಲ್ಲೆ ಬಳ್ಳಾರಿ ತಾಲೂಕು ಮೂಕಬೊಮ್ಮನಾಳ್ ಅನ್ನೋ ಗ್ರಾಮಕ್ಕೆ ಬಂದಿದ್ದೇವೆ. ಶ್ರೀಯುತ ಶ್ರೀಧರ್ ಸರ್ ನಮ್ಮ ಜೊತೆ ಇದ್ದಾರೆ. Golden Soil ಉತ್ಪನ್ನಗಳನ್ನ ಬಳಸ್ಕೊಂಡು ಹದಿನೈದು ಎಕರೆ ಮೆಣಸಿನ್ಕಾಯಿನ ಬ ಮಾಡಿದ್ದಾರೆ. ಇದು ಮೂರನೇ ಕ್ರಾಪ್ ಅವ್ರದ್ದು, ಮೂರನೇ ವರ್ಷ ನಮ್ಮ Golden Soil ಉತ್ಪನ್ನಗಳನ್ನ ಬಳಸಿ ಮೆಣಸಿನ್ಕಾಯಿ ಬೆಳೆ ತೆಗೆದಿರೋದು. ಅವರ ಅನಿಸಿಕೆ ಅಭಿಪ್ರಾಯ ಹಂಚ್ಕೊಳ್ಳೋಣ. ಬೆಳೆ ಯಾವ ಥರ ಬಂದಿದೆ ಮತ್ತು ಯಾವ್ಯಾವ ಹಂತದಲ್ಲಿ ಏನೇನು ಸಮಸ್ಯೆಗಳು ಕಾಡಿದೆ, ಅದನ್ನು ಹೇಗೆ ನಿವಾರಣೆ ಆಗಿದೆ, ಅದ್ರ ಬಗ್ಗೆ ಎಲ್ಲ ಅನಿಸಿಕೆ ಆ, ಹಂಚ್ಕೊಳ್ಳೋಣ. ಸರ್ನ ಪರಿಚಯ ಮಾಡ್ಕೊಳ್ಳೋಣ. ಹೋದ ವರ್ಷ ಕೂಡ ನಾವು ಇವ್ರದ್ದು ವಿಡಿಯೋ ಬಿಟ್ಟಿದ್ದು Golden Soil ಯೂಟ್ಯೂಬಲ್ಲಿದೆ. ಸೇಮ್ ಇದೇ ಥರ ಕ್ರಾಪ್ ಬಂದಿತ್ತು, ಇವತ್ತು ಕೂಡ ಅದೇ ಥರ ಬಂದಿದೆ. ಆ, ಸರ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ತಮ್ಮ ಹೆಸರು ಊರು ಪರಿಚಯ ಮಾಡ್ಕೊಳ್ಳಿ ಸರ್
ಶ್ರೀಧರ್ ಅಂತೇಳಿ, ಬಳ್ಳಾರಿ ಜಿಲ್ಲೆ ಬಳ್ಳಾರಿ ತಾಲೂಕು ಮೋಕ ಗ್ರಾಮ ಬೊಮ್ಮನಾಳು ಗ್ರಾಮ, ಮೋಕ ಕ್ಷೇತ್ರ.
ಹ್ಞೂ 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 ಸರ್ ಎಷ್ಟು ಯ- ಎಷ್ಟು ವರ್ಷದ ಹಿಂದೆ ನಿಮಗೆ Golden Soil ಬಗ್ಗೆ ಗೊತ್ತಾಯಿತು?
ಫಸ್ಟ್ ಬೆಡ್ ಲೆವೆಲ್
ಇದು ಮೂರು ವರ್ಷ ಹಿಂದೆ Golden Soil ಬಗ್ಗೆ ಗೊತ್ತಾಗಿದೆ.
ಗೊತ್ತಾಯಿತು. ಈಗ Golden Soil ಉತ್ಪನ್ನಗಳನ್ನ ನೀವು ಪರ ಪ್ರಾರಂಭ ಮಾಡಿದಾಗಿಂದ ಯಾವ ಯಾವ ಬೆಳೆಗೆ Golden Soil ಬಳಸಿದ್ದೀರಾ?
ಇವಾಗ ನಾನು ನಾಲ್ಕು ವೆರೈಟಿ ಬೆಳೆಸಿದ್ದೆ ಮೇಡಮ್.
ಹಾಂ.
ಮೆಣಸಿನ ಗಿಡಕ್ಕೆ ನಂಬರ್ ಒನ್ಕ.
ಮೆಣ್ಸು ನಾಲ್ಕು ವೆರೈಟಿ ಮೆಣಸಿನ್ಕಾಯಿ ಬೆಳೆಗೆ ಬಳಸಿದ್ದೀರಾ.
ವೆರೈಟಿ ಹ್ಞೂ
ಇದು ಬಳ್ಳಾರಿ ಅಂದರೆ ಮೆಣಸಿನ್ಕಾಯಿಗೆ ಫೇಮಸ್ಸು.
ಹ್ಞೂ
ಅಂಥದ್ರಲ್ಲೂ ಈ ವರ್ಷ ಮಳೆ ಇಲ್ಲ, ಬರಗಾಲ. ಮತ್ತು ನೀವು ಕೂಡ ನೀರಿನ ಸಮಸ್ಯೆ ಹೋದ ವರ್ಷದಿಂದನೂ ಹೋದ ವರ್ಷದ ವಿಡಿಯೋದಲ್ಲೂ ಹೇಳಿದೀವಿ ನೀರಿನ ಸಮಸ್ಯೆ.
ಹಂಗೆ ಇದೆ ಮೇಡಮ್
ಈ ವರ್ಷನೂ ನೀ ಬರಗಾಲನೇ ಆಗೋಯ್ತು ನೀರಿನ ಸಮಸ್ಯೆ ಆದರೂ ಕೂಡ ಮೆಣಸಿನ್ಕಾಯಿ ಬೆಳೆ ಹದಿನೈದು ಎಕರೆಗೆ ಮಾಡಿದ್ದೀರಲ್ಲ ಈಗ ಯ- ಈಗ ಪ್ರಾರಂಭಿಕ ಹಂತದಲ್ಲಿ ಯಾವ ಯಾವ ಉತ್ಪನ್ನವನ್ನು ನೀವು ಕೊಟ್ಟಿದ್ರಿ ಈ ಮೆಣಸಿನ್ಕಾಯಿ ಬೆಳೆಗೆ?
ಹ್ಞೂ ಹ್ಞೂ ಮೇಡಮ್ ನೀರು ಇಲ್ಲ ಆದರೂ ನಾವು ಎದಕ್ಕೆ ಮಾಡಿದ್ವಿ ಅಂದರೆ Golden Soil ಸಿಕ್ಕತ್ತಂತೆ ಮಾಡಿದ್ವಿ. ನೀರು ಒಂದು ನೀರು ಇಲ್ಲದ ಕೂಡ ಇಪ್ಪತ್ತು ದಿನ ಸುಧಾರಿಸುತ್ತೆ green gold rich power rich power ಎರಡು ಕಾಂಬಿನೇಷನ್ ಮಾಡಿ ಕೆಳಗಡೆ ಬಿಟ್ಟಿದ್ವಿ.
ಸುಧಾರಿಸುತ್ತೆ. ಹಾಂ veg power ಹಾಂ ಹಾಂ ಬುಡಕ್ಕೆ ಬಿಟ್ಟಿದ್ದೀರಾ?
ಬುಡಕ್ಕೆ ಬಿಟ್ಟಿದ್ವಿ, ಮೂರು ಟೈಮ್ ಬಿಟ್ಟಿದ್ವಿ.
ಮೂರು ಟೈಮ್ ಬಿಟ್ಟಿದ್ದೀರಾ?
ಹ್ಞೂ ಮೂರು ಟೈಮ್ ಬಿಟ್ಟಿದ್ವಿ.
ಇಪ್ಪತ್ತು ದಿನ ಇಪ್ಪತ್ತು ದಿನ ಗ್ಯಾಪ್ಗೆ.
ಇಪ್ಪತ್ತು ದಿನಕ್ಕೆ ಇಪ್ಪತ್ತು ದಿನ.
ಡಿ ಎ ಪಿ ಮೂಟೆ ಗೊಬ್ಬರ ಕೊಡೋ ಬದಲು ನಮ್ಮ golden soil veg power bio fertiliser
ಓಕೆ
ಹ್ಞೂ
ಈ ಗೊಬ್ಬರನ ಐದು ಲೀಟ್ರ್ ಕ್ಯಾನ್ನ ಬುಡಕ್ಕೆ ಬಿಟ್ಟಿದ್ದೀರ ಗ್ರೀನ್ ಗೋಲ್ಡ್
ಬುಡಕ್ಕೆ ಬಿಟ್ಟಿದ್ದೀವಿ
ಬಿಟ್ಟಿದ್ದೀರ
ಜೊತೆ
ಜೊತೆ.
ಹ್ಞೂ
ಅದೇ ಎಷ್ಟು ಸರಿ? ಮೂರು ಸರಿ.
ಮೂರು ಸರಿ ಮೂರು ಸರಿ ಒಂದು ಸರಿ ರಕ್ಷಕ್ ಪವರು
ಮೂರು ಸಲ
ಅದೇ ಗೊಬ್ಬರ.
ಹ್ಞೂ
ಹ್ಞೂ ಗೊಬ್ಬರ ಬದಲು ಅದು ಬಿಟ್ಟಿದ್ದೀವಿ.
ಅದು ಬದಲು ಅದೇ ಗೊಬ್ಬರ.
ಹ್ಞೂ ಸರ್ ಫೋನ್
ಹ್ಞೂ
ಇವಾಗ ಸರ್, ಈಗ ಪ್ರಾರಂಭಿಕ ಹಂತದಲ್ಲಿ ವೈಟ್ ರೋಡ್ ಡೆವಲಪ್ಮೆಂಟ್ಗೆ ರಾಸಾಯನಿಕ ಗೊಬ್ಬರ ಡಿ ಎ ಪಿ, ಯೂರಿಯಾ ಇವುಗಳ ಬದಲು Golden Soil ಗೊಬ್ಬರ ಅಂದರೆ ಬಯೋ ಫರ್ಟಿಲೈಸರ್ ಜೈವಿಕ ದ್ರವ ಗೊಬ್ಬರನ ಬಿಟ್ಟಿದ್ದೀರಾ. ನಂತರ ಸ್ಪ್ರೇಗಳು, ಈಗ ಸಾಮಾನ್ಯವಾಗಿ ಮೆಣಸಿನ್ಕಾಯಿ ಅಂದರೆ ಟ್ರಿಪ್ಸು ಮತ್ತು ಮುದುರು ರೋಗ ಇವೇ ಇವೇ ಸಾಮಾನ್ಯ ಕಾಡೋದು ಇಂಥ ಸಮಸ್ಯೆಗೆ ನೀವು ಗೋಲ್ಡನ್ ಸಾಯಿಲಲ್ಲಿ ಯಾವ ಉತ್ಪನ್ನಗಳನ್ನ ಸ್ಪ್ರೇ ಮಾಡ್ಕೊಂಡಿದ್ದೀರಾ?
ಈ ಸಮಸ್ಯೆ ಹ್ಞೂ ಸ್ಟಾರ್ಟಿಂಗ್ ಗ್ರೀನ್ ಗೋಲ್ಡ್.
ಹಾಂ, green gold.
Green gold.
Growth development ಕುಡಿ ಎಲ್ಲ ಚೆನ್ನಾಗಿ ಹೊಡೆಯೋದಕ್ಕೆ.
growth ಚೆನ್ನಾಗಿ ಬರ್ಬೇಕಂದ್ರೆ ಗ್ರೀನ್ ಗೋಲ್ಡು ಮತ್ತು ರಕ್ಷಕ್ ಪವರು ವಂಡರು ಮತ್ತು ಇದು ವೇಗ ಹ್ಞೂ ಬೂದ್ರೋಕ ಇದು ಯಾವುದು ಅಸ್ತ್ರ.
ಹಾಂ ಹ್ಞೂ ಹ್ಞೂ ವೇಗ. ವಿಕ್ಟರು ಹ್ಞೂ ಹಾಂ
ರಕ್ಷಕ್ ಪ ಪ್ಲಸ್. ಮೇನ್ ಬೂದ್ರು ಇದಕ್ಕೆ ಮುದ್ರಿಗೆ ಫೆಂಡರು ಪ್ಲಸ್ ವಿಕ್ಟರ್ ಹ್ಞೂ ಕಾಂಬಿನೇಷನ್ ಹ್ಞೂ
ಹಾಂ ಹ್ಞೂ ವಿಕ್ಟರ್ ಇಷ್ಟು ಉತ್ಪನ್ನಗಳನ್ನ ಬಳಸಿದ್ದೀರಾ ಸರ್. ಗೋಲ್ಡ್ ಈಗ ರಾಸಾಯನಿಕ ಬಳಸೋವಂಥ ರೈತರು ಮೆಣಸಿನ್ಕಾಯಿ ಬೆಳೆಗೆ ಎಷ್ಟು ದಿನಕ್ಕೊಮ್ಮೆ ಸ್ಪ್ರೇ ಮಾಡ್ತಾರೆ, ಎಷ್ಟು ಸಲ ಸ್ಪ್ರೇ ಮಾಡ್ತಾರೆ?
ಇವಾಗ ನೋಡಮ್ಮ, ಈ ಈ ವಾತಾವರಣಕ್ಕೆ ನಾಲ್ಕು ದಿನಕ್ಕೆ ಐದು ದಿನಕ್ಕೆ ಸ್ಪ್ರೇ ಮಾಡಕತ್ತಿದ್ದಾರೆ.
ನಾಲ್ಕು ದಿನ ಐದು ದಿನಕ್ಕೆ ಸ್ಪ್ರೇ ಮಾಡ್ತಾರೆ ಒಂದು ಸಲ ಸ್ಪ್ರೇ ಮಾಡೋದಕ್ಕೆ ಒಂದು ಎಕರೆಗೆ ಎಷ್ಟು ಖರ್ಚು ಬೀಳುತ್ತೆ?
ಇದನ್ನು ಸ್ಪ್ರೇ ಮಾಡಕತ್ತಿದ್ದಾರೆ. ಎರಡು ಸಾವಿರ ರೂಪಾಯಿ ಬೇಕು ಮೇಡಮ್ ಒಂದು ಎಕರೆಗೆ
ಎರಡು ಸಾವಿರ ರೂಪಾಯಿ ಬೇಕು. ನಾಲ್ಕು ದಿನಕ್ಕೆ ಅಂದರೆ ವಾರಕ್ಕೆ ಎರಡು ಸ್ಪ್ರೇ ಬೇಕು ಗೋಲ್ಡನ್ ಸಾಯಿಲ್ನ ನೀವು ಎಷ್ಟು ದಿನಕ್ಕೊಮ್ಮೆ ಸ್ಪ್ರೇ ಮಾಡ್ತಾ ಇದ್ರಿ?
ಹ್ಞೂ ಹತ್ತು ದಿನಕ್ಕೆ ಒಂದು ತೊಡಿ ಮೇಡಮ್.
ಹತ್ತು ದಿನಕ್ಕೊಮ್ಮೆ.
ಹತ್ತು ದಿನಕ್ಕೆ ಪದೇ ಪದೇ ಸ್ಪ್ರೇ ಮಾಡಿಲ್ಲ.
ಏ, ಪದೇ ಪದೇ ಏನು ಸ್ಪ್ರೇ ಮಾಡಿಲ್ಲ ಹಾಂ, ಈಗ ಹತ್ತು ದಿನಕ್ಕೊಮ್ಮೆ ಸ್ಪ್ರೇ ಮಾಡಿದ್ರು ಒಂದು ಸಲ ಸ್ಪ್ರೇ ಮಾಡೋಕ್ಕೆ ಒಂದು ಎಕರೆಗೆ ಎಷ್ಟು ಖರ್ಚು ಬೀಳ್ತಾ ಇದೆ ನಿಮಗೆ?
ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ಬರುತ್ತೆ ಮೇಡಮ್ ಅಷ್ಟೇ ರೂಪಾಯಿ ಮಸ್ತ್ ಆಯಿತು ಅದು ಅದರಲ್ಲಿ ಎರಡು ವೆರೈಟಿ ಮೂರು ವೆರೈಟಿ ಮಾಡ್ಕೊಂಡು ಹೊಡಿತಿದ್ವಿ ಮೇಡಮ್.
ಎಂಟುನೂರು ರೂಪಾಯಿಂದ ಸಾವಿರ ರೂಪಾಯಿ ಒಳಗೆ ಅಂದರೆ ಅರ್ಧಕ್ಕೆ ಅರ್ಧ. ಹಾಂ, ಅದು ಗ್ರೋತು ಡೆವಲಪ್ಮೆಂಟ್ ಜೊತೆಗೆ ಡಿಸೀಸ್ ಕಂಟ್ರೋಲ್ ಆಗೋದಕ್ಕೆ ಕಾಂಬಿನೇಷನಲ್ಲಿ
ಡೆವಲಪ್ಮೆಂಟ್ಗೆ ಎಲ್ಲವಕ್ಕ ಮೂರು ಕಾಂಬಿನೇಷನ್ ಮೂರು ಕಾಂಬಿನೇಷನ್ ಮಾಡಿ ಹೊಡಿತಿದ್ವಿ ಆ ಹನ್ನೆರಡು ನೂರು ರೂಪಾಯಿ ಅಂದರೆ ಹೆಚ್ಚಾಯ್ತು ಒಂದು ಟೈಮ್.
ಮಾಡ ಸಾವಿರದ ಇನ್ನೂರು ರೂಪಾಯಿ ಅಂದರೆ ಇಲ್ಲಿ ಎರಡು ಸಾವಿರ ರೂಪಾಯಲ್ಲಿ ಮ ಮತ್ತು ಇವಾಗ ಇನ್ನೊಂದು ಇಲ್ಲಿ ಟೈಮ್ ಪಿಕಪ್ ಆಯ್ತಲ್ಲ, ಅವರು ಎರಡು ಸಲ ಮೂರು ಸಲ ಹೊಡೆಯೋದ್ರಲ್ಲಿ ನೀವು ಒಂದೇ ಸಲ ಹೊಡೆದಿದ್ದೀರಾ ಸರ್.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಏನು ಸಮಸ್ಯೆ ಅಂತ ಅಂದರೆ ನೀರು. ಯಾವ ಬೆಳೆ ಮಾಡಬೇಕು ಅಂದರೂ ಅದಕ್ಕೆ ಸಫಿಷಿಯೆಂಟಾಗಿ ನೀರು ಬೇಕು ಮತ್ತು ವಾತಾವರಣನೂ ಇರಬೇಕು ಈ ವಾತಾವರಣದಲ್ಲಿ ಬಳ್ಳಾರಿನಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಜೊತೆಗೆ ನೀರಿನ ಸಮಸ್ಯೆ ಇದ್ದಾಗ ಯಾವ ಥರ ಬೆಳೆನ ಮೇಂಟೈನ್ ಮಾಡಿದ್ದೀರಾ ಅಂತ?
ನೀರು ಬೇಕು ಹ್ಞೂ ಹಂಗೆ ಮಾಡಿದ್ವಿ ಮೇಡಮ್. ಇದು Golden Soil ಅವರು ಕೊಟ್ಟಿದ್ದಾರೆ, ಮೂರು ವರ್ಷ ಆಯಿತು ಕಷ್ಟ ಬಿದ್ದು ಆ ಈ ವರ್ಷ ಏನೇ ಆಗಲಿ ಆ ಕಡೆ ಮೂರು ವರ್ಷ ಮೂರನೇ ವರ್ಷ ಒಂದು ಇಡಿಕೆ ಸತ್ವ ಹಾಕ್ಲಂಗೆ ಬೆಳೆಸಿದ್ವಿ ಮೇಡಮ್.
ಹ್ಞೂ ಹ್ಞೂ ಒಂದು ಒಂದು ಸ್ವಲ್ಪನೂ
ಒಂದು ಇಡಿಕೆ ಸತ್ವ ಹಾಕ್ಲಂಗೆ ಬೆಳೆಸಿದ್ವಿ.
ಹೋದ ವರ್ಷ ಫಸ್ಟ್ನೇ ವರ್ಷ.
ಗೊಬ್ಬರನ ಹಾಕಿಲ್ಲ
ಫಸ್ಟ್ನೇ ವರ್ಷ ಎಕರೆ ಎಂಟು ಚೀಲ ಸತ್ವ ಹಾಕಿದ್ವಿ.
ಹಾಂ
ಹಾಂ
ನಲವತ್ತು ಸಾವಿರ ರೂಪಾಯಿ ಮದ್ದು ಹೊಡೆದಿದ್ವಿ.
ಹಾಂ
ಆದ್ರೆ ಆಗಲ್ಲ, ಎರಡು ವರ್ಷ ಕೆಳಗಡೆ.
ಎರಡು ವರ್ಷದ ಕೆಳಗೆ.
ಹಾಂ ಲಾಸ್ಟ್ ಮೂಮೆಂಟ್ ಹೋಗೋ ಮೂಮೆಂಟ್ನಾಗಲ್ಲಿ Golden Soil ಸಿಕ್ಕಿರೋ ಒನ್ ಟೈಮು ಕೆಳಗಡೆ ಬಿಟ್ಟಿವಿ, ಮೂರು ಟೈಮ್ ಟೂ ಟೈಮ್ಸ್ ಮೇಲೆ ಹೊಡೆದ್ವಿ.
ಹಾಂ ಹಾಂ ಐದು ಒಂದೇ
ಎಕರೆ ಐದು ಕ್ವಿಂಟಲ್ ಬಂದಿದೆ ಲಾಸ್ಟ್ ಒಂದೇ ತಿಂಗಳಲ್ಲಿ ಡಿಸೆಂಬರ್
ಅದು ರೋಗ
ತಿಂಗಳಲ್ಲಿ
ತಿಂಗಳಲ್ಲಿ ಹೋಗಿದ್ದ ಗಿಡಕ್ಕೆ
ಬಂದು ಹೋಗಿ ಹೊರ್ಟೋಗೋಂಥ ಗಿಡ.
ಹಾಂ ಓ ಹಾಂ ಹಾಂ.
ನಾವು ತಂದು ಕೊಟ್ಟಿದ್ವಿ, ಸೀಸನ್ ಟೈಪ್ ಬೇಡಕ್ಕೆ ಇಟ್ಟಿದ್ವಿ.
ಮತ್ತೆ ಎರಡನೇ ವರ್ಷ ಇದಕ್ಕೆ ಹೋದ ವರ್ಷ ಕಳೆದ ವರ್ಷ ಭರ್ಜರಿ ಕ್ರಾಪ್ ಬಂದಿತ್ತು ನಾನು ಅದು ವಿಡಿಯೋ ಹಾಕಿದ್ದೀನಿ.
ಭರ್ಜರಿ. ಹ್ಞೂ
ಹಾಂ
ಅದಕ್ಕೂ ನೀವು ಕಳೆದ ವರ್ಷ ಡಿ ಎ ಪಿ ರಾಸಾಯನಿಕ ಏನೋ ಬಳಸದೆ
ಅದು ಹೋದ ವರ್ಷ ಎಷ್ಟು ಮಾಡಿದೆ ರೈ ರಾಸಾಯನಿಕ ಏನು ಬಳಕೆ ಮಾಡ್ಲಂಗ ಇದೇ ಬಳಕೆ ಮಾಡಿದ್ವಿ.
ಹಾಂ
ಟ್ರಿಪ್ಸ್ ಜಾಸ್ತಿ ಬಂದಿತ್ತು.
ಮಾಡಿದ್ರಿ.
ಆ ಕಡೆ ವರ್ಷ ಜಗ್ಗಿ ಲಾಸ್ ಆದಕ್ಕೋಸ್ಕರ ಹೋದ ವರ್ಷ ಕಮ್ಮಿ ಇಟ್ಕೊಂಡಿದ್ವಿ.
ಕಡಿಮೆ ಇಟ್ಕೊಂಡಿದ್ರಿ ಹಾಂ
ಅದೇ ಸಾರು ಪ್ರಾಡಕ್ಟ್ಗಳನ್ನ ಬಳಸ್ಕೊಂಡಿದ್ವಿ ಆಗಿಲ್ಲ ಅಂತ. ಹೋದ ವರ್ಷಕ್ಕೆ ಹೋದ ವರ್ಷ ಎಂಬತ್ತು ವರ್ಷ ಹಂಡ್ರೆಡ್ ಹಂಡ್ರೆಡ್ ಅವ್ರದ್ದೇ ಬಳಸ್ಕೊಂಡು ಕಂಪ್ಲೀಟು ಕ್ಲೀನ್.
ಹಾಂ
ನೆಕ್ಸ್ಟ್ ಇಯರ್ ಏನೇ ಮಾಡಲಿ ಇವ್ರದ್ದೇ ಬಳಸ್ಕೊಂಡು ಬೆಳೆಸ್ಕೊಂಬೋದು ಧೈರ್ಯ.
ಸರ್ ಇನ್ನೊಂದು ಏನು ಅಂತಂದ್ರೆ ಬೂದಿ ರೋಗದ ಬಗ್ಗೆ ನಾವು ಮಾತಾಡ್ಕೊಂಡು ಬಂದೋ.
ಹ್ಞೂ
ಈಗ ಮೇಲ್ಗಡೆ ಎಲೆ ಮೇಲ್ಗಡೆ ಬೂದಿ ರೋಗ ಕಾಣಿಸ್ತಾ ಇದೆ ಮತ್ತೆ ನೀರ್ನ ಬಿಟ್ಟು ಬಹಳ ದಿನ ಆಗಿದೆ ಇಲ್ಲಿ ನೋಡ್ರಿ ಕ್ರಾಕ್ ಕಾಣಿಸ್ತಿದೆ ನಿಮ್ಗೆ ನೀರ್ನ ಕೊಟ್ಟು ಬಹಳ ದಿನ ಆಗಿದೆ ಯಾಕೆ ಬೂ ಈಗ ಬೂದಿ ರೋಗಕ್ಕೆ ಸ್ಪ್ರೇ ಮಾಡೋದಕ್ಕೆ ನಮ್ಮ ಕಂಪ್ನಿಯಿಂದ ನಿಮಗೆ ಸರ್ ಗೈಡೆನ್ಸ್ ಮಾಡಿದ್ರು ಆದ್ರೂ ನೀವು ಯಾಕೆ ಈ ತರ ಅದು ನೆಗ್ಲೆಕ್ಟ್ ಆಯ್ತು ಅಂತ?
ಹ್ಞೂ ಹ್ಞೂ ಭಾಳ ದಿನ ಆಗಿದೆ ಮೇಡಮ್ ಹ್ಞೂ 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 ಇಲ್ಲ ಮೇಡಮ್ ಸಾರು ಕೊಟ್ಟಿದ್ರೆ ಆದರೂ ಟೈಮ್ ಸರಿ ಹೊಡ್ಯಕ್ಕೆ ಆಗಿಲ್ಲ ಆಗಿಲ್ಲ.
ಆಗಿಲ್ಲ
ಇದು ನೀರು ಹೋಗ್ತಾ ಒಂದು ಭಯ ಒಂದು ಹಸೆಕಾಯಿ ಆಗ್ಬಿಟ್ರೆ ಮತ್ತೆ ಅವು ಮತ್ತೆ ಬಿಳಿಗಾಯಿ ಆಗ್ಬಿಡ್ತಾವೆ ಇದ್ದ ಕಾಯಿ ಆಗಲ್ಲ ಅಂತೇಳಿ ಕಾಪು ಒಂದೇ ಎರಡು ಎರಡು ಟೈಮ್ ಕಾಪು ಆಗ್ಬಿಡುತ್ತೆ.
ಹ್ಮ್
ನೀರು ಹೋದ್ರೆ ಅಣಗಾಯನ ಸ್ವಲ್ಪ ಚೆನ್ನಾಗಿ ಆಗ್ತಾವೆ ಅಂತೇಳಿ ಈಗ ಈ ರೀತಿ ಆಗ್ತಾವು.
ಹ್ಮ್ ಹ್ಮ್ ಹ್ಮ್
ಇವಾಗ ಎಲ್ಲಿ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ ಅಂತೇಳಿ ನಾವು ಯೂಸ್ ಮಾಡಲ್ಲ ಮೇಡಮ್ ಬೂದಿ ರೋಗ ಸುಣ್ಮೆಕಾಯಿ ಬಂದು ಕೂಡ ಕಾಯಿ ಹಿಡಿತೈತೆ.
ಅಂದ್ರೆ ನೀವು ಅಂದ್ರೆ ಇರೋ ಕಾಯಿ ಚೆನ್ನಾಗಿ ಸೆಟ್ ಆಗ್ಲಿ ಅಂತ ನೀರು ಗೊಬ್ಬರ ಕೊಡೋದನ್ನ ನಿಲ್ಸಿ ಇಪ್ಪತ್ತು ದಿನ ಆಗಿದೆ ನೀವು ಇಪ್ಪತ್ತು ದಿನದಿಂದ ನೀವು ಯಾವುದೇ ಗೊಬ್ಬರ ಕೊಟ್ಟಿಲ್ಲ ನೀರು ಕೊಟ್ಟಿಲ್ಲ ಅಂದ್ರೂ ಟೆಂಪ್ರೇಚರ್ ಎಷ್ಟಿದೆ ಸರ್ ಬಿಸಿಲು?
ಸೆಟ್ ಆಗಲ್ಲ ಅಂತೇಳಿ ನಿಲ್ಲಿಸ್ಬಿಟ್ಟಿದ್ವಿ ಇಪ್ಪತ್ತು ದಿನ ಆಗಿದೆ ಹ್ಞೂ ಇಲ್ಲಿ ಮೂವತ್ತೈದು ಇದೆ.
ಮೂವತ್ತೈದು ಇದೆ. ಮೂವತ್ತೈದು ಟೆಂಪ್ರೇಚರಲ್ಲೂ ಗಿಡ ಆ, ಕಾಯಿ ಯಾವ ಥರ ಇದೆ ಅಂತ?
ಕ್ವಾಲಿಟಿ ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿದೆ.
ಗಿಡಕ್ಕೊಂದು ಎಷ್ಟು ಕಾಯಿ ಇರ್ಬೋದು ಸರ್ ಅಂದಾಜು
ಎಷ್ಟು ಕಾಯಿ ಇದೆ ಸರ್ ಒಂದೊಂದು ಗಿಡಕ್ಕೆ ಅರವತ್ತೆಪ್ಪತ್ತು ಕಾಯಿ ಇದೆ.
ಆವರೇಜ್ ಅರವತ್ತು ಎಪ್ಪತ್ತು ಕಾಯಿ ಇದೆ ಈಗ. ಹ್ಞೂ ಎಲ್ಲೆಲ್ಲ
ಸರ್ ಯಾ ಹುಳುಗಳ ಸಮಸ್ಯೆ ಬೇರೆ ಬೇರೆ ಸಮಸ್ಯೆಗಳು ಏನಾದರೂ?
ಕಾಯಿ ಕ್ವಾಲಿಟಿ ಹೆಂಗಿದೆ ಸರ್
ಕಾಯಿ ಕ್ವಾಲಿಟಿ ಚೆನ್ನಾಗಿದೆ ಈಗ ಕ್ವಾಲಿಟಿ. ಈ ಕ್ವಾಲಿಟಿಗೆ ರಕ್ಷಕ್ ಪ್ಲಸ್ಸು ರಕ್ಷಕ್ಕು ಮತ್ತು ಇದು ಅಸ್ತ್ರ ಈ ಮೂರು
ಹಾಂ
ಗ್ರೀನ್ ಗೋಲ್ಡ್
ಹೊಡೆದ್ರೆ ಭಾರಿ ಕ್ವಾಲಿಟಿ ಬಂದುತ್ತೆ.
ಹಾಂ ಮತ್ತೆ ಅದರಲ್ಲೂ ಬೇ ಹಾಂ ಚಿಗುರು ಹಂಗೆ ಬರುತ್ತೆ.
ಬೂದಿ ರೋಗ ಇದ್ರೂ ಕೂಡ ಹಿಂಗೆ ಚಿಗುರಂಗೆ ಬರುತ್ತೆ. ಹಾಂ
ಮತ್ತೆ ಇನ್ನೊಂದೇನು ಅಂದರೆ ವೆಜ್ ಪವರು.
ಹ್ಞೂ ಕೆಳಗಡೆ ಭಾರಿ ಕೆಲಸ ಮಾಡಿ
ಈಗ ಗೊಬ್ಬರ ಕೊಡೋದೇ ಗಿಡ ಡೆವಲಪ್ಮೆಂಟ್ ಆಗಲಿ ಅಂತ.
ಡೆವಲಪ್ಮೆಂಟ್
ನಾವು ಊಟ ಮಾಡ್ದಂಗೆ ಆಹಾರ ತಗೊಂಡಂಗೆ ಗಿಡಗಳಿಗೆ ಗೊಬ್ಬರ.
ಹ್ಞೂ
ಆ ನೀವು ವೆಜ್ ಪವರ್ ಕೊಟ್ಟಿದ್ದೀರಲ್ಲ ಬಯೋ ಫರ್ಟಿಲೈಸರು ಅದು ಚೆನ್ನಾಗಿ ಕೆಲಸ ಮಾಡಿದ್ಯಾ ಸರ್?
ಮಾಡಿದೆ ಮೇಡಮ್.
ಮಾಡಿದ್ಯಾ?
ಮಾಡಿದೆ ಮೇಡಮ್
ಗ್ರೋತ್
ಅದೇ ಮೇಯ್ನ್ ಇವಾಗ ಬಿ- ಗಿಡ ಬರಬೇಕಂದ್ರೂ ಅದೇ
ಅದೇ ಅದೇ ಮೇನ್.
ಅದೇ ಮೇನ್ ಹೌದು ಈಗ ನೀವು ಎಷ್ಟಿದೆ ಆ ಕಾಯಿ ಭಾರಕ್ಕೆ ಗಿಡಗಳು ಬಾಗ್ತಾ ಇದೆ ಸರ್.
ಅದೇ ಮೇಯ್ನ್ ರೀಸನ್ನು ಅದು ಕೊಟ್ಟಿರೋದ್ರಿಂದನೇ ಬಂದು
ಈಗ ಬೇರೆ ಕಡೆ ಗ್ರೋತ್ ಡೆವಲಪ್ಮೆಂಟು ಡಿಸೀಸ್ ಇರೋಂಥ ತೋಟಗಳಲ್ಲಿ ಈ ತರ ಕಾಯಿ ಸೆಟ್ಟಿಂಗ್ ಆಗಿ ಕಾಯಿ ಬಂದಿದ್ಯಾ ಅಂತ?
ಹ್ಞೂ ಬಂದಿಲ್ಲ ಮೇಡಮ್.
ಬಂದಿಲ್ಲ. ಯಾಕೆಂದ್ರೆ ನಾವು ಪಕ್ಕದ ತೋಟಗಳು ನೋಡ್ದ ಅಲ್ಲಿ ಸೊಪ್ಪಿನ ತೋಟದ ತರ ಇದೆ ಅದು.
ಹ್ಞೂ ಹ್ಞೂ
ಹಾ ಒಂದ ಸುಮಾರು ನಾಲ್ಕು ಅಡಿ ಮೂರಡಿ ಬೆಳೆದಿದೆ ಅದರಲ್ಲಿ ಎಷ್ಟು ಕಾಯಿ ಇದೆ ಸರ್?
ನಾಲ್ಕು ಕಡೆ ಒಂದು ಗಿಡದಲ್ಲಿ ಮೂವತ್ತು ಇಪ್ಪತ್ತು ಹದಿನೈದು ಕಾಯಿ ಇದೆ ಅದು.
ಹಾ ನಿಮ್ಮ ಗಿಡದಲ್ಲಿ ಎಷ್ಟು ಕಾಯಿ ಇದೆ?
ನಮ್ಮದ್ರಲ್ಲಿ ಅರವತ್ತು ಐವತ್ತು ಕಾಯಿ ಇದೆ.
ಅರವತ್ತು ಐವತ್ತು ಅವರೇಜು ಒಂದೊಂದ್ರಲ್ಲಿ ಎಂಬತ್ತು ಇದೆ, ಒಂದೊಂದ್ರಲ್ಲಿ ನೂರು ಹತ್ರ ಹತ್ರ ಇದೆ.
ಹ್ಞೂ ಹ್ಞೂ
ಅಷ್ಟು ಚೆನ್ನಾಗಿ ಕಾಯಿ ಬಂದಿದೆ. ನಾವು ಇಲ್ಲಿ ಮೇಯ್ನು ಏನು ಅಂತಂದ್ರೆ ಈ ತೋಟ ನೋಡಿದಾಗ ಈಗ ನೋಡೋ ಅಂತ ರೈತರು ನೀವು ಹೇಳ್ತಾ ಇದ್ರಿ ನಮ್ಮ ರೋಡಲ್ಲಿ ಇದು ರೋಡು ರೋಡಲ್ಲಿ ಓಡಾಡೋ ರೈತರು ಏನ್ ಹೇಳ್ತಾರೆ ಒಳಗಡೆ
ಹ್ಞೂ ಹ್ಞೂ
ಹಂಗೆ ಮಾತಾಡ್ಕೊಂಡು ಹೋಗೋಣ.
ಬಂದಾಗ ಏನ್ ಹೇಳ್ತಾರೆ?
ಹ್ಞೂ.
ಹ್ಞೂ
ಸರ್ ರೋಡಲ್ಲಿ ನೋ
ಹೋದಲ್ಲಿ ಏ ಹುಡುಗೇನಪ್ಪ ಎಲ್ಲ ಆರ್ಗ್ಯಾನಿಕ್ ಬಳಸಿ ಗಿಡ ಕೆಡ್ಸ್ಕೊಂಬಿಟ್ಟ ಸತ್ವ ಹಾಕಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾರ.
ಹಾಂ ಹಾಂ
ಆದ್ರೆ ಹಾಲು ಬಿಡು ಅಂತ ನಮಗೆ ಬರ್ತದೆ ಅಂತೇಳಿ ನಾವು ಇದನ್ನೇ ಯೂಸ್ ಮಾಡ್ಕೊಂಡು ಬೂದ್ರಾಗಿದ್ರು ಕೂಡ ವೆರೈಟಿ ಕಾಯಿ ಚೆನ್ನಾಗಿದೆ ಅಂತೇಳಿ.
ಹಾಂ ಹಾಂ ಕಾಯಿ ಚೆನ್ನಾಗಿದೆ.
ಹ್ಞೂ ಅದರಲ್ಲಿ ನೀರು ನವಂಬರ್ ತಿಂಗಳಿಗೆ ಹೋಗ್ಬಿಡ್ತಾವೆ ಅಂತೇಳಿ ನಾವು ವೆರೈಟಿ ಸ್ವಲ್ಪ ಕೇರ್ಲೆಸ್ ಮಾಡಿದ್ವಿ ಮೇಡಮ್.
ಹ್ಞೂ
ಹ್ಞೂ
ಕೇರ್ಲೆಸ್ ಮಾಡಿದ್ರಿ ಅಂದರೆ ನಿಮ್ಮ ಸಮಸ್ಯೆ ಪರ್ಸನಲ್ ಹಾಂ ರೋಡಲ್ಲಿ ನಿಂತ್ಕೊಂಡು ನೋಡೋ ಅಂತ ರೈತರು ಈ ಒಳಗಡೆ ಬಂದಾಗ ಏನು ಹೇಳ್ತಾರೆ ಕಾಯಿ ನೋಡಿ?
ನಮ್ಮ ಸಮಸ್ಯೆ ಮೇಡಮ್ ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ. ಹ್ಞೂ ಚೆನ್ನಾಗೈತೆ ನೋಡೋಕೆ ಹಂಗೈತೆ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ ಮೇಡಮ್.
ಚೆನ್ನಾಗೈತೆ ಅಂತಾರ. ಅವ್ರದ್ದು ಈ ಥರ ಬಂದಿದ್ಯಾ?
ಬಂದಿಲ್ಲ ಮೇಡಮ್ ಬಂದಿಲ್ಲ ಬಂದಿಲ್ಲ
ಬಂದಿಲ್ಲ ಸರ್ ಈಗ ನಾನು ಕೇಳೋದೇನು ಅಂದರೆ ಈಗ ಸುತ್ತಮುತ್ತ ನಾವು ಹಿಂಗೆ ನೋಡ್ಕೊಂಡೋದ್ರೆ ನಿಮ್ಮ ಊರಲ್ಲಿ ಎಷ್ಟು ಮನೆ ಇದೆ?
ಇಲ್ಲಿ ಮುನ್ನೂರು ಮನೆ ಮ- ಇದೆ ಮೇಡಮ್ ಮುನ್ನೂರು ಮನೆ.
ಸರ್ ಅಲ್ಲಿ ಹಾಂ ಮುನ್ನೂರು ಮನೆ ಇದೆ.
ಹ್ಞೂ
ಎಷ್ಟು ಜನ ಮೆಣಸಿನ್ಕಾಯಿ ಬೆಳೀತಾರೆ?
ಎಲ್ಲ ಒಂದು ಎಲ್ಲ ಒಂದು ಐವ ನೂರು ಜನ ಮರೀತಾರೆ ಮೇಡಮ್.
ನೂರು ಜನ ಅಂದರೆ
ಇನ್ನೂ ಹತ್ರ ಬನ್ನಿ ಸ್ವಲ್ಪ ನೀವು ಮುಂದೆ ಬನ್ನಿ.
ಮುನ್ನೂರು ಜನಕ್ಕೆ ಒಬ್ಬರಾದ್ರೂ ನೂರು ಜನಕ್ಕೆ ಅರವತ್ತೆಪ್ಪತ್ತು ಜನ ಮೆಣಸಿನ್ಕಾಯಿ.
ಹ್ಞೂ ಮೆಣಸಿನ್ಕಾಯಿ.
ಈ ಅರ ಈ ಮುನ್ನೂರು ಜನದಲ್ಲಿ ಎಷ್ಟು ಜನದ ಕ್ರಾಪ್ ಚೆನ್ನಾಗಿದೆ ಮೆಣಸಿನ್ಕಾಯಿ?
ಅದರಲ್ಲಿ ಒಂದು ಇಪ್ಪತ್ತು ಜನದ ಚೆನ್ನಾಗಿದೆ ಮೇಡಮ್.
ಇಪ್ಪ ಮ್- ನೋಡಿ ಮುನ್ನೂರು ಜನದಲ್ಲಿ ನೂರು ಜನ ಮೆಣಸಿನ್ಕಾಯಿ ಬೆಳೆದ್ರೆ ಅದರಲ್ಲಿ ಇಪ್ಪತ್ತು ಜನ ಮಾತ್ರ ಚೆನ್ನಾಗಿದೆ ಅಂದರೆ ಇವತ್ತು ಮೆಣಸಿನ್ಕಾಯಿ ಬೆಳೆಗಾರರ ಸ್ಥಿತಿ ಏನಾಗಿರಬೇಕು ಎಷ್ಟು ಸಮಸ್ಯೆಗಳಿದೆ.
ಇಪ್ಪತ್ತು ಹ್ಞೂ
ಇಷ್ಟು ಸಮಸ್ಯೆಗಳಲ್ಲೂ ಜೀವನಾಧಾರ ಮೆಣಸಿನ್ಕಾಯಿ ಬೆಳೆನೇನ
ಅದ್ರ ಮೇಲೆ ಮೇಡಮ್ ಬಂಡವಾಳ ಎಲ್ಲ ಅದ್ರ ಮೇಲೆ ಹಾಕಿ ಇದು ಮಾಡ್ತೀವಿ.
ಹ್ಮ್
ಆದರೆ ಕೆಮಿಕಲ್ ಯೂಸ್ ಮಾಡಿದ್ರಲ್ಲ ಮೇಡಮ್ ಅದರಲ್ಲೇ ಯೂಸ್ ಆಗೋಲ್ಲ ಮೇಡಮ್
ಹ್ಮ್ ಇಷ್ಟು ಚೆನ್ನಾಗಿ ಮೆಣಸಿನ್ಕಾಯಿ ಬಂದಿದೆ ಅಂದಾಗ ಈಗ ನಿಮ್ಮನ್ನ ನಿಮ್ಮ ತೋಟದಲ್ಲಿ ಯಾರಾದ್ರೂ ರೈತರು ನೋಡಿ ಕೇಳ್ತಾ ಇದ್ದಾರಾ?
ಹ್ಞೂ ಕೇಳಿದಾರೆ ಮೇಡಮ್ ಆದರೆ ಅವರು ಏ ಕೆಮಿಕಲ್ ಯೂಸ್ ಮಾಡಿ ಆಗೋಲು ಇದಕ್ಕೇನು ಯೂಸ್ ಆಗ್ತಂತ ಹೇಳಿದ್ರು ಮೇಡಮ್.
ಹ್ಞೂ
ಈಗ ಬೆಳೆ ಬಂದ್ಮೇಲೆ
ನಾನು ಅದಕ್ಕೆಲ್ಲ ಇದನ್ನ ಏನು ಮಾಡಿದ್ವಿ ಅಂದರೆ ಈ ಒಂದು ತಿಂಗಳಾಯ್ತು ಏನು ಯೂಸೇ ಮಾಡಿಲ್ಲ ಇದು ಮಾಡಿಲ್ಲ ಮೇಡಮ್ ಅದರಲ್ಲಿ.
ಒಂದ್ ತಿಂಗಳಾಯ್ತು ಏನೂ ಬಳಸಿಲ್ಲ.
ಒಂದು ತಿಂಗಳು ಆಯಿತು ಹ್ಞೂ
ಆದ್ರೂ ಕೂಡ ಮೆಣಸಿನ್ಕಾಯಿ ಬೆಳೆ ನೋಡಿ ಹಿಂಗಿದೆ.
ಹೊಲ್ದಾಗಿದ್ದೀನಿ ಬಾ ರಮೇಶ
ಇಲ್ಲಿ ತೋರಿಸಿ ಸರ್.
ಹಲೋ ಇಲ್ಲಿ ಇಲ್ಲಿ ಗುತ್ತಿ ಹೊಲ್ದಾಗಿದ್ದೀನಿ ಬಾ.
ನೋಡಿ. ನೋಡಿ ನೋಡಿ ನಾವೇನು ಎಲ್ಲೋ ಒಂದ್ ಕಡೆ ತೋರ್ಸೋದು ಬೇಡ ಇಡೀ ತೋಟ ನೋಡಿದ್ರು ಹಂಗೆ ಇರಬೇಕು. ಸರಿ ಈಗ ನಿಮ್ಮ ತೋಟಕ್ಕೆ ಬರಬೇಕು ಅಂದ್ರೆ ಲೊಕೇಶನ್ ಏನು ಸರ್ ಇಲ್ಲಿ? ಯಾರಾದರೂ ಬಳ್ಳಾರಿ ರೈತರು ಬಂದು ನೋಡ್ಕೊಂಡು ಹೋಗ್ತೀವಿ ಅನ್ನೋಂಥವ್ರಿಗೆ.
ಹ್ಞೂ ಇಲ್ಲಿ ಲೊಕೇಶನು ಮೋಕ ಮೋಕ ಕ್ಷೇತ್ರ.
ಹಾಂ ಮೂಕ ಕ್ಷೇತ್ರ.
ಮೋಕ ಕ್ಷೇತ್ರ ಬಂದು ಬೊಮ್ಮನಾಳ ಅಂತ ಕೇಳಿದ್ರೆ ಹೇಳ್ಬಿಡ್ತಾರೆ ಮೇಡಮ್ ನಾವು ಮೇಂಟೆನೆನ್ಸ್ ಮಾಡಿಲ್ಲ.
ಬೊಮ್ಮನಾಳ.
ಖರ್ಚು ಕಡಿಮೆ.
ಮಾಡಿಲ್ಲ
ಖರ್ಚು ಎಲ್ಲ ಕತ್ತೊಂದು ಹತ್ತು ಸಾವಿರ ಬಂದಿದೆ ಬಂದಿದೆ.
ಎಕರೆಗೆ.
ಅಷ್ಟು.
ಒಂದೂವರೆ ಲಕ್ಷ ಔಷಧಿ ಹೊಡೆದಿದ್ದೀರಾ ಗೊಬ್ಬರ ಔಷಧಿ ಎಲ್ಲ ಸೇರಿ?
ಅಷ್ಟೇ ಮಾಡಿರೋದು
ಎಲ್ಲ ಎಲ್ಲ ಎ ಟು ಜೆಡ್ ಸೇರಿ
ಎಲ್ಲ ಸೇರಿ Golden Soil ಎಷ್ಟು ಪರ್ಚೇಸ್ ಮಾಡಿದ್ದೀರಾ?
ನಾವು ಮೂರು ಲಕ್ಷ ಪರ್ಚೇಸ್ ಮಾಡಿದ್ವಿ.
ಹಾಂ
ಅದನ್ನೇ ಹದಿನೈದು ಎಕರೆ ಯೂಸ್ ಮಾಡಿದ್ವಿ ಮೇಡಮ್.
ಮೂರು ಲಕ್ಷದ ಪರ್ಚೇಸ್ ಮಾಡಿ ಇನ್ನೂ ಒಂದೂವರೆ ಲಕ್ಷ ಬಿಟ್ಬಿಟ್ಟಿದ್ದೀರಾ ಅರ್ಧ
ಇನ್ನೂ ಒಂದೂವರೆ ಲಕ್ಷ ರೂಪಾಯಿ ಮಾಲು ಉಳಿದಿದೆ. ಮಾಲು ಉಳಿದಿದೆ ಬಳಸಿಲ್ಲ ಇಟ್ಕೊಂಡಿವಿ ಮನೆಗೆ ಬಳಸೋಕ್ಕಾಗಿಲ್ಲ.
ಉಳಿದಿದೆ ಆದರೂ ನೀವು ಬಳಸಿಲ್ಲ
ಹಾಂ ಯಾಕೆ ಅಂದರೆ
ಬಳಸಿಲ್ಲ.
ಹ್ಞೂ ಎಕರೆ ಹತ್ತು ಸಾವಿರ ರೂಪಾಯಿ ಬಳಸಿದ್ವಿ ನೋಡಿರಿ ಮೇಡಮ್ ನೀರಿನ ಸಮಸ್ಯೆ ಟೈಮ್ ಸರಿಗೆ ರೊಕ್ಕದೊಂದು ಪ್ರಾಬ್ಲಮ್ಮು ಹಂಗಾಗಿ ಈ ರೀತಿ ಇದೆ.
ಅವರು ನೀರಿನ ಸಮಸ್ಯೆ ಆಗಿರೋದ್ರಿಂದ ನಿಲ್ಲಿಸ್ಬಿಟ್ಟಿದ್ದಾರೆ ಹಾಂ ಹ್ಞೂ.
ಸರ್ ಏನು ಹೇಳ್ತೀರಾ ಸರ್ ಈಗ Golden Soil ಪ್ರಾಡಕ್ಟು ಬಳಸ್ಕೊಂಡು ಮೆಣಸಿನ್ಕಾಯಿ ಬೆಳೆಯೋರು ಬಳಿ ಬೆಳಿಬೋದಾ ಏನು ಹೇಳ್ತೀರಾ ಹಾಂ ಬೆಳೆದ್ರೆ ಅನುಕೂಲ ಆಗುತ್ತಂತೀರಾ?
ಹ್ಞೂ ನೂರಕ್ಕೆ ನೂರು ಬೆಳಿಬೋದು ಸರ್ ನೂರಕ್ಕೆ ನೂರು ಬೆಳಿಬೋದು ಸರ್. ಹ್ಞೂ ಹ್ಞೂ.
ಆಯಿತು ಹಾಗೆ ಮುಂದೆ ಹೋಗೋಣ.
ನೋಡಿದ್ರಲ್ಲ ನೋಡಿ ಆ ಸಾಲುಗಳಲ್ಲಿ ಮೆಣಸಿನ್ಕಾಯಿ ಬಂದಿರೋದು ನೋಡಿದ್ರೆ ನಮ್ಗೆ ಅದೊಂದು ಖುಷಿ ಆಗತ್ತೆ.
ಸರ್ ಇಲ್ಲಿ ಕಾಯಿ ಕ್ವಾಲಿಟಿ ಹೆಂಗಿದೆ ಸರ್ ಇದು?
ಅದೇ ಕ್ವಾಲಿಟಿನೂ ನಂಬರ್ ಒನ್ ಕ್ವಾಲಿಟಿ ಆಗಿದೆ.
ಎಲ್ಲೇನು ನೋಡಿ ಸರ್ ಇಲ್ಲಿ.
ಇದು ವೆರೈಟಿ ಹೆಸ್ರೇನಂದ್ರಿ?
ಸರ್ ಒಂದು
ಮಂಜಿರ three six seven sir.
ಹಾಂ. Three six seven.
ಹ್ಞೂ
ಹ್ಞೂ ಹ್ಞೂ
ಎಲ್ಲರೂ ಬೈತಾರೆ ಮೇಡಮ್ ಮೇಂಟೆನೆನ್ಸ್ ಮಾಡಲ್ಲ ಹುಡುಗ ಮೇಂಟೆನೆನ್ಸ್ ಮಾಡಲಿಲ್ಲ ಅಂತಂದ್ರು.
ಹ್ಞೂ
ನಾ ಆಲ್ರೆಡಿ ಈ ವರ್ಷಕ್ಕೆ ಇಷ್ಟೇ ಹಾಲಂತೆ ಕೈ ಬಿಟ್ಬಿಟ್ಟಿದ್ವಿ ಮೇಡಮ್.
ಹ್ಞೂ
ಹ್ಞೂ ಅಲ್ಲ ಮಾಡಿದ್ರೆ ಇನ್ನೂ ಎಕ್ಸ್ಪೆಕ್ಟೇಷನ್ ಇತ್ತು ಆದರೆ ನೀರಿನ ಅಭಾವದಿಂದ ನೀವು
ಐತಿತ್ತು ಮೇಡಮ್.
ಇನ್ನೂ ಚೆನ್ನಾಗಿ ಬರೋದು ಈಲ್ಡು
ಚೆನ್ನಾಗಿ ಬರೋದು ಈಲ್ಡ್ ಚೆನ್ನಾಗಿ ಬರೋದು ಕಂಪ್ಲೀಟ್ ಇದಾಗೋದು ಮೇಡಮ್.
ಈ
ನೀವು ಟೈಮಿಗೆ ಬಳಸ್ಕೊಳ್ದೆ ಕರೆಕ್ಟಾಗಿ ಬಳಸ್ಕೊಳ್ದೆ ಎಡವಟ್ಟು.
ಅದಕ್ಕೆಲ್ಲ ಹಾಂ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಪ್ರಾಬ್ಲಮ್ ಆಗಿದೆ
ಅವರು ಎಕ್ಸ್ಪ್ಲೈನ್ ಮಾಡಿದ್ದೇನು ಅಂದರೆ ನೋಡಿ ನೀರು ಹೋಗ್ಬಿಟ್ರೆ ಈ ಥರ ಎಲ್ಲ ಬಿಳಿಕಾಯಿ ಆಗುತ್ತೆ ಅಂತ.
ಆ ಥರ ಆಗ್ಬಿಡುತ್ತೆ ಮೇಡಮ್ ಅಂತೇಳಿ ನಾವು ಹಿಂದೆಟ್ ಹಾಕಿದ್ವಿ ಮೇಡಮ್.
ಹೌದು.
ಇಪ್ಪತ್ತು ಇರುತ್ತೆ
ನೀರು ಹೋಗುತ್ತೆ ಸ್ಟಾಪ್ ಆಗುತ್ತೆ.
ಅಟ್ಲೀಸ್ಟ್ ಈ ಕೆಳಗಡೆ ಬಂದಿರೋ ಕಾಯಿ ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕೆ
ಇವೆಲ್ಲ ಇವಾಗ ನೀರು ಕಟ್ಟಿಬಿಟ್ರೆ ಇವೆಲ್ಲ ಕಾಯಿ ಚೆನ್ನಾಗಿ ಆಗ್ತಾವೆ. ನಾಳೆ ನೀರು ಕಟ್ಟತ್ತೆ ಎಲ್ಲ ಹಂಗಾಗಿ ಇವನ್ನ ಯಾರು ತಮ್ಮಲ್ಲ.
ಹಾಂ ಯಾರು ತಗೊಳ್ಳೋದಿಲ್ಲ ಹೌದು
ಮೇಲೆ ಹ್ಞೂ ಹ್ಞೂ
ಬೆಳೆಸಿ ಹಾಕಿ ಇದು ಮಾಡೋದು ಅಂತೇಳಿ ಸ್ವಲ್ಪ ಲೇಟ್ ಆಯಿತು.
ಹಾಂ ನೋಡಿದ್ರಲ್ಲ ರೈತ ಬಾಂಧವರೇ, ಶ್ರೀಧರ್ ಸರ್ ಅವರ ಮೆಣಸಿನ್ಕಾಯಿ ಬೆಳೆಗೆ ಬಂದಿದ್ದೀವಿ. Golden Soil ಉತ್ಪನ್ನಗಳನ್ನ ಬಳಸ್ಕೊಂಡು ಮೆಣಸಿನ್ಕಾಯಿ ಬೆಳೆ ಇದು ಮೂರನೇ ವರ್ಷ ಅವರು ನಮ್ಮ Golden Soil ಉತ್ಪನ್ನ ಬಳಸಿ ಮೆಣಸಿನ್ಕಾಯಿ ಬೆಳೆ ಮಾಡಿರೋದು ಬಹಳ ಅದ್ಭುತವಾಗಿ ಬಂದಿದೆ. ಮತ್ತೆ ಇನ್ನೊಂದೇನು ಅಂತಂದರೆ ಮೇಂಟೆನೆನ್ಸ್ ಕೊನೆ ಭಾಗದಲ್ಲಿ ಮೇಂಟೆನೆನ್ಸ್ ಮಾಡಿಲ್ಲ ಅಂದ್ರೂ ಇಷ್ಟು ಚೆನ್ನಾಗಿ ಬಂದಿದೆ. ಸರ್ ಮುಂದಿನ ವರ್ಷ ದಯಮಾಡಿ ಬೆ ಬೆಲೆ ಏರುಪೇರಾಗಲಿ ಅಥವಾ ಏನೇ ಸಮಸ್ಯೆಗಳಿರಲಿ ಬೆಳೆ ಇಟ್ಟ ಮೇಲೆ ಅದು ಸಂಪೂರ್ಣವಾಗಿ ಮಾಡಿ ಅಂತ ಹೇಳ್ತಾ ನಾನು ಶ್ರೀಧರ್ ಸರ್ಗೆ ಧನ್ಯವಾದ ಹೇಳ್ತೀನಿ.
ಹ್ಞೂ ಹ್ಞೂ
ಧನ್ಯವಾದಗಳು.
ಓಕೆ
ಧನ್ಯವಾದ.
ಕರೆಕ್ಟಾಗಿ ಬಳಸಿದ್ರೆ ಭಾಳ ಸಖತ್ತಿರೋದು ನೋಡಿ ಏನು ಕಾಯಿ ಇದ್ದಾವೆ ಹಾಂ
ಹ್ಞೂ
ಎಂಟು ತೊಡ ಕೆಮ್ಮಕ ಇದು ಬೂದ್ರ ಕೊಡೋದ್ರ ಆದ್ರೂ ಕಂಟ್ರೋಲ್ ರಾಜಾರೆಡ್ಡಿ ಅಂತೇಳಿ ರ- ಜಾಳ ಗಿಡ ನಯ್ಯಣ್ಣ ರಾಜಾರೆಡ್ಡಿ ಅಂತೇಳಿ ಆದಿಟ್ಟನ ಇಷ್ಟೇ ಬಂದ ಗಿಡ ಇಷ್ಟೊಂದು ಕಾಯಿಲ್ಲ ಅವ್ರದ್ದು ಅಂದ್ರೆ ಇಷ್ಟೇ ಆಯ್ತು ಅಷ್ಟು ಬೂದ್ರಾಗ ಬಂದ್ಬಿಡ್ತು ಅವ್ರದ್ದು.
ನಮ್ಮ ಐತೆ ಅದು ಹಲೋ ಕಾಯಿ ಜಾಸ್ತಿ
ತಾಂದಿಲ್ಲ ನಿಮಿಷ ಆ ರೀತಿ ಐತೆ.
ಹ್ಞೂ
ನಾವೆಲ್ಲ ರೆಡಿ ಮಾಡ್ಕೊಂಡಿವಿ.
ಇಲ್ಲ ಅದ್ರಾಗ ಎರಡು ಮೂರು ವರ್ಷದಿಂದ ಮೆಣಸಿನ ಗಿಡ ಮಾಡಿದಾರೆಲ್ಲ ಲಾಸ್ ಆಗ್ಯಾರಣ್ಣ ಅವಾಗ ಕೊರೋನಾ ಬಂತಲ್ಲ ಎರಡು ವರ್ಷ ಅವಾಗೆಲ್ಲ
ಮೆತ್ತಗೆ ಆಗ್ಬಿಟ್ಟಿವಿ ಮೇಡಮ್ ದೊಡ್ಡ ಲಾಸ್ ಆಗ್ಬಿಟ್ಟಿವಿ.
ಹ್ಞೂ ಲಾಸ್ ಆಗೋರು.
ಭಾಳ ಜನ ಲಾಸ್ ಆಗ್ಯಾರ. ಹಾಂ
ಹ್ಮ್
ಬನ್ನಿ ಬನ್ನಿ.
ರೈತರ ಸಮಸ್ಯೆಗಳು ನೂರೆಂಟು ಇರ್ತವೆ.
ಹ್ಞೂ
ಹ್ಮ್
ಅದನ್ನ ಅವ್ರವ್ರ ಸಮಸ್ಯೆ. ಈಗ ಸರ್ ನಾನು ಹೇಳ್ಬಿಡ್ತೀನಿ, ನೀವು ನಾಲ್ಕು ದಿನ ಕೊಡಿಬೇಕಿತ್ತು ಅಂತ.
ಹಾಂ
ನಾಲ್ಕು ದಿನ ಕೊಡಿಬೇಕಿತ್ತು ನೀರು ನೀರು ಸಮಸ್ಯೆ ಲೇಬರ್
ಲೇಬರ್ಸ್ ಪ್ರಾಬ್ಲಮ್ ಮೇಡಮ್
ಹಾಂ ನೀರು ಲೇಬರ್ ಸಮಸ್ಯೆ ಹಾಂ ಹಂಗೆ
ಸಮಸ್ಯೆ ಎಲ್ಲಿಂದ ತರ್ತಾರೆ ದುಡ್ಡು ಎಲ್ಲಾದ್ರೂ ಸಹ ಔಷಧಿ ಐತೆ
ಹ್ಞೂ
ಹಾಂ ಹೊಡ್ಯೋಕ್ಕಾಗಿಲ್ಲ ಅಷ್ಟೆ
ಹೊಡಿಯೋಕ್ಕಾಗಿಲ್ಲ ಅದನ್ನೇ ಅವ್ರು ಹೇಳ್ತಾ ಇರೋದು
ಔಷಧಿ ಎಲ್ಲ ಉದ್ರೆ ಎಲ್ಲ ಕೊಡ್ತಾರೆ ಮೇಡಮ್, ಎಲ್ಲ
ಹ್ಞೂ
ಹಾಂ
ಕೊಡ್ತಾರ. ಆ ಕಡೆ ವರ್ಷ ನಾವು ನೀವು ಫಸ್ಟ್ನೇ ವರ್ಷ ಬಂದಿರಲ್ಲ ಏನು ನಿಮಿಷ
ಹಾಂ
ಹ್ಞೂ
ಆ ಟೈಮ್ನಾಗ ಎಂಟು ಲಕ್ಷ ಒಂಬತ್ತು ಲಕ್ಷ ಆಗಿದೆ ಮೇಡಮ್ ಮದ್ದಿನ
ಹಾಂ ಹ್ಞೂ
ಬಿಲ್ಲು.
ಕಟ್ಟಕ್ಕೆ ಎಲ್ಲ ಕತ್ತು ಒಂದು ಲಕ್ಷ ಆಗಿದೆ ಮೆಣಸಿನ್ಕಾಯಿ.
ಹಾಂ
ಎಲ್ಲೇದು ಕಟ್ಟಕ್ಕೆ ಮೇಡಮ್ ಎಂಟು ಲಕ್ಷ ಒಂಬತ್ತು ಲಕ್ಷ.
ಹಾಂ ಸರ್ ಇದಕ್ಕೆ ನೀವು ಆನ್ಸರ್ ಮಾಡಿ ಸರ್.
ಆ ಹಾಂ ಸರ್ ಆಗಿದೆ ಅವ್ರದ್ದಾಗಿದೆ ಅವ್ರು ನಾವು ಸೇಮು.
ಅದು ನಮ್ದು ನಮ್ದು ಹತ್ತು ಎಕರೆ ಹತ್ತು ಎಕರೆಗೆ ಎಕರೆಗೆ ಅರ್ಧ ಕ್ವಿಂಟಲ್ ಕೂಡ ಬಂದಿಲ್ಲ ನಾನು ಒಳ್ಳೆವು ಹ್ಞೂ
ನಾನು ನೀವು ನೀವು ಫೋಟೋಟ್ ಮಾಡಿದಾಗಿದ್ದ
ಹಾಂ ಹಾಂ
ಹ್ಞೂ
ಆ ಫೋಟೋಟ್ ಮಾಡಿದಾಗೆ ನನಗೆ ಎಷ್ಟಾದ್ರು ನಿಮಿಷ ಮೂವತ್ತೆಂಟು ಕ್ವಿಂಟಲ್ ಅದು.
ಹ್ಞೂ
ಹ್ಞೂ ಹ್ಞೂ ಹ್ಮ್
ಎಷ್ಟು ಬರೀ ಆರು ಎಕರೆಗೆ ಹದಿನೈದು ಹದಿನೆಂಟು ಇಪ್ಪತ್ತು ಎಕರೆ ಇಟ್ಟರೆ ಹದಿನೈದು ಎಕರೆ ಹೋಗ್ಬಿಡ್ತು ಬರೀ ಆರು ಎಕರೆಗೆ ಆರು ಆರು ಮೂವತ್ತು ಕ್ವಿಂಟಲ್ ನಾಯತ್ತೆ ಆ ಮೂವತ್ತು ಕ್ವಿಂಟಲ್ ಆದರೆ ಅವಾಗ ಏನು ರೇಟ್ ನಿಮಿಷ ಹತ್ತು ಸಾವಿರ ಅಲ್ಲ
ಹ್ಮ್
ಹ್ಞೂ
ಹತ್ತು ಸಾವಿರ ಇದ್ದವು ಆ ಮೂಮೆಂಟ್ನಾಗ
ಹ್ಮ್
ಮೊದಲನೇ ವರ್ಷ ಮುಕ್ಕಾಲು ಎಂಬತ್ತು ಪರ್ಸೆಂಟ್ ರಾಸಾಯನಿಕ ಬಳಸಿ ಹೋಗಿದ್ದಂಥ ತೋಟ ಇಪ್ಪತ್ತು ಪರ್ಸೆಂಟಲ್ಲಿ ಉಳಿಸ್ಕೊಟ್ಟಿದ್ದೀವಿ ಅವತ್ತು.
ಮೊದಲನೇ ವರ್ಷ. ಮೂರು ಮೂರು ಲಕ್ಷ ಬಂದರೆ ಒಂದು ಲಕ್ಷ ರೂಪಾಯಿ ಇದಾಗಿದೆ ಹಾಂ ಹಾಂ ಆರು ಎಕರೆ ನಿಮ್ಮ ಪ್ರಾಡಕ್ಟ್ ಎಲ್ಲ ಕತ್ತ ಮೂವತ್ತು ಸಾವಿರ ರೂಪಾಯಿ ನಲ್ವತ್ತು ಸಾವಿರ ರೂಪಾಯಿ ಪ್ರಾಡಕ್ಟ್ ಆದರೆ
ಅವತ್ತು ಸಿಕ್ಕಿದ್ದ ದುಡ್ಡು.
ಹ್ಮ್
ಹ್ಞೂ ಈಗ ಏನು ಸರ್ Golden Soil ಬಳಸ್ಬಿಡಿ
ಅದರಲ್ಲಿ ಉಳ್ಸ್ಕೊಂಡಿದ್ವಿ.
ಹ್ಮ್ ಇವಾಗ ಅವರೆಲ್ಲ ಬಂದು
ಅಂದರೆ ಏನಂತೀರ ನೀವು?
ಬಳಸೋ ಸರ್
ಮಾತಾಡಿದ್ರಲ್ಲ ಮೇಡಮ್, ನಾವು ಐದು ಎಕರೆಗೆ ಬಳಸ್ತೀವಿ, ಮುಂದಿನ ವರ್ಷ ಗೈಡೆನ್ಸ್ ಮಾಡೋದಾದ್ರೆ ಅಂತ ಹೇಳ್ಬಿಟ್ಟು ಹೋದ್ರು.
ಮಾಡೋದು ಮೇಡಮ್ ಗೈಡೆನ್ಸ್ ಮಾಡಿಸಲೇಬೇಕು
ಈಗ ತೋಟ ನೋಡಿದಾಗ ಅವ್ರ ಅನಿಸಿಕೆ ಅಭಿಪ್ರಾಯಗಳು ಏನೇ ಇರ್ಬೋದು ಆದ್ರೆ ನಾವು
ಹ್ಞೂ ಹ್ಞೂ
ಹಾಂ
ಮಾಡ್ಬೇಕು ಅನ್ನೋದು ಅವ್ರ ಮನ್ಸಿಗೆ ಬಂತು ಅದು ಆ, ಇದು
ಆ ಮನಸ್ಸಲ್ಲಿ ಬರುವಂತಲ್ಲ
ಈ ಕಾಯಿ ನೋಡಿ ಅವ್ರ ಮನ್ಸಿಗೆ ಬಂದು ಐದು ಐದು ಎಕರೆ ಮಾಡ್ತೀವಿ ಅಂತ ಅಂದ್ರು ಅವರು Correct ಹ್ಞೂ
ಬರ್ತ ಬರ್ತ ವೆರೈಟಿ ಬೇರೆ ಅದಾವು ಸರ್, ವೆರೈಟಿ ಬೇರೆ ಅದಾವ ಅದು ರಮೇಶ. ಇದರಲ್ಲಿ ಸಿಜೆಂಟ್ ಬೇಡಿ ಒಂದು ಮೂರು ಇಟ್ಟಿನಿ ಗುಚ್ಚ ಗುಚ್ಚ ಕಾಯಿ ಇರುತ್ತೆ.
ಹ್ಞೂ
ಈ ಸರ್ ಈಗ ವೆರೈಟಿ
ಆ ಕಡೆ ಸಿಜೆಂಟ್ ಐತೆ ಸರ್, ಇದೇ ವೆರೈಟಿ ಸರ್. ಆ ಕಡೆ ಆ ಕಡೆ ಕರ್ಕೊಂಡು ರಮೇಶ.
ವೆರೈಟಿ.
ಬನ್ನಿ ನೋಡೋಣ ಅದು ನಾನು.
ನೋಡು ಅಲ್ಲ, ಬೇರೆ ಅದು ಡಬಲ್ ಫೈವ್ ತ್ರೀ ಒನ್ ಅವ್ರು ಇಟ್ಟಿದ್ದ ಕಾಯಿ ನೋಡೋದು
ಸೇಮಾ?
ಡಬಲ್ ಫೈವ್ ತ್ರೀ ಒಂದು ಕಾಯಿ ಇಲ್ಲ ಬಿಡು
ಬೇರೆ ಕಾಯಿ ಸರ್ ಈ ಕಾಯಿ ಈ ಕಾಯಿ ಇದ್ದಂಗಿಲ್ಲ ಸರ್ ಹ್ಞೂ ನೋಡಿ ಸರ್.
ಬೇರೆ ಕಾಯಿ ನೋಡೋಣ ಆ ಗಿಡ. ಹ್ಮ್, ಬನ್ನಿ. ಪಕ್ಕದ ತೋಟ ಇದು ಹೆಂಗಿದೆ? ನಮ್ಮ Golden Soil ಪ್ರಾಡಕ್ಟು ಬಳಸಿರೋದ್ರಿಂದ ಪಕ್ಕಕ್ಕೆ ಹೋಗ್ತಾ ಇದ್ದೀವಿ ರಾಸಾಯನಿಕಕ್ಕೆ ಬನ್ನಿ ಸರ್ ತೋರಿಸಿ ಎಷ್ಟು ಕಾಯಿ ಇದಾವೆ ಅಂದಾಜು?
ಕುಣಿ ಐತೆ ಮೇಡಮ್ ಇಲ್ಲ ಮೇಡಮ್ ನೀವು
ಅದು ಮುದುರೆ ಬಂದಿದ್ದಿಲ್ಲ ಅದು ನಿಮ್ಮದು
ರಾಸಾಯನಿಕದ್ದು
ಹ್ಞೂ ಕಾಯಿ ಸೈಜ್ ಇಷ್ಟೇ ಇದೆ.
ಫಸ್ಟ್ಲಿದ್ದ
ಮುದ್ರು ಬರ್ತಿರ್ಲಿಲ್ಲ ಇವ್ರು ಬ ಹೊಡೀರಿ ಹೊಡೀರಿ ಅಂದರೆ ಟೈಮ್ಗೆ ಸರಿಯಾಗಿ ಹೊಡಿದೆ.
ಹ್ಞೂ ಅಲ್ಲ ಬಂದಿಲ್ಲ ಮುದುರು ಬಂದಿಲ್ಲ ಮುದುರು ಬಂದಿಲ್ಲ ಸರ್.
ಬಂದಿಲ್ಲ ಸರ್ ಮುದ್ರೆ ಹೋಗುತ್ತೆ
ಅಲ್ಲ, ಮುದ್ರು ಬಂದಿಲ್ಲ
ಬೂದು ರೋಗ ಬಂತು ಅಷ್ಟೇ.
ನೋಡಿ ಸರ್, ಈ ರೀತಿ ಇದೆ ಟ್ರಿಪ್ಸ್ ಹ್ಞೂ ಇದೇ ಟ್ರಿಪ್ಸಿಗೆ ಬೇಕು ಸರ್ ನೆಕ್ಸ್ಟ್ ಸರ್ ಏನು ಸರ್
ಅದೇನೆ ಯಾಕೆ ಅದೇ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ. ಬನ್ನಿ ನೋಡಿ ಎಷ್ಟು ಕಾಯಿ ಇದೆ ಒಂದು ಅಂದಾಜು
ಈ ಈ ತ್ರಿಪ್ಸಿಗಿದೆ ಸರ್ ನಿಮ್ಮದು ನಿಮ್ಮಲ್ಲಿ ಮತ್ತೆ ಯಾವುದಿದೆ?
ಸರ್
ಸರ್ ನೋಡಿ, ರಾಸಾಯನಿಕದು ಎಷ್ಟು ರೋಗ ಇದೆ ನೋಡಿ. ಕಾಯಿ ಅಷ್ಟೊಂದು ಕಾಯೇ ಇಲ್ಲ.
ನಮ್ಮಲ್ಲಿ ಸರ್ ಇದು ಸರ್.
ಅಲ್ಲ ಅದು ಮಂಜೂರಿ ಅದನ್ನೇ ಇಡಬೇಕಲ್ಲ ಇಡು ಈ ವೆರೈಟಿ ಬೇಸತ್ತು ಬೀಜ.
ನೋಡಿ ಹಾಂ.
ಏ ಬುಧವಾರ ನಿನಗೆ ಕೆಮಿಕಲ್ ರಾಜರೆಡ್ಡಿ ಅಣ್ಣ ಒಂಬತ್ತು ತೊಳು ಹೊಡೆದಣ, ಒಂಬತ್ತು ತೊಳು ಹೊಡೆದ್ರು ಕೂಡ ಕಂಟ್ರೋಲ್ ಇಲ್ಲ ನಿನಗೆ.
ಅಲ್ಲ ಇವ್ರ
ಇದು ಏನಾಯ್ತು
ಈ ವರ್ಷ ಈ
ನೋಡಿ ಯಾವ ರೀತಿ ಇದೆ
ಗೊತ್ತಾ?
ವರ್ಷ ಏರಿಯಾನೇ ಬೂದಿ ರೋಗ ಜಾಸ್ತಿ ಇದೆ
ಕಾಯೇ ಇಲ್ಲ
ಆದ್ರೆ ಏನಾಯ್ತು ಬರ್ತದೋ ಅಲ್ಲಿಗೆ.
ಅದೊಂದಂತಲ್ಲ
ಅಲ್ಲ ಸರ್, ಕಾಯೇ ಇಲ್ಲಲ್ಲ ಸರ್ ಇದರಲ್ಲಿ.
ಹ್ಞೂ
ಇಲ್ಲ ಸರ್
ಇಷ್ಟು ಚೆನ್ನಾಗೈತೆ ಗಿಡ, ತಲೆ ಎಲ್ಲ ಮುಟ್ರೈತೆ, ಹತ್ತು ಕಾಯಿ ಇಲ್ಲ ನೋಡಿ ಇದರಲ್ಲೂ ಕೂಡ.
ಒಂದೆರಡು ಇದೆ
ಇದು ನಾಲ್ಕನೇ ಫ್ಲಾಟ್ ಈ ಥರದ್ದು ನಾವು ನೋಡ್ತಾ ಇರೋದು ಅಲ್ವಾ ಸರ್ ಮೂರನೇ ಫ್ಲಾಟು.
ಹ್ಞೂ ಹ್ಞೂ
ನೋಡಿ ಏನು ಬರೀ ರೋಗ ನೋಡಿ. ಅದೇ ನಿಮ್ದಿಂತ ಸಣ್ಣ ಗಿಡ ಎತ್ಕೊಂಬಿಟ್ರೆ ಐವತ್ತು ಕಾಯಿ ಸಿಗ್ತವೆ.
ಸರ್ ಅಲ್ಲಿ ಅದು ಇದಿಷ್ಟು ಹ್ಞೂ ಬಸವಲ್ಲ
ಒಂಚೂರು ಆ ಕಡೆ ಬಸವಣ್ಣಲ್ದಾಗ ಐತಲ್ಲ
ನೋಡಿ ಹೆಂಗಿದೆ.
ನೀರಿಲ್ಲ ರಮೇಶ್ ಅದಕ್ಕೆ.
ಇದರಲ್ಲೂ ಕಾಯಿ ಅಷ್ಟೊಂದಿಲ್ಲ ನೋಡಿ ಕಾಯಿ.
ಇಲ್ಲ, ಕಾಯಿಲ್ಲ ಸರ್. ನಮ್ಮವು ಇದಾವೆ ಮತ್ತು ಕಾಯಿಲ್ಲ ನಮ್ಮವು.
ಕಾಯಿ ಇಲ್ಲ ಹಾಂ ಹಾಂ.
ನಾನು ಅವತ್ತು ಫೋನ್ನಾಗ ಸಾರ್ಗೆ ಹೇಳ್ದೆ ಅದೇ
ರಾಕೇಶ್ ಪವರ್ ವಂಡರ್ ಹೊಡೆದ್ಬಿಡು ಸರ್ ಕಾಯಿ.
ಹಾಂ ನೋಡಿ ಇದ್ರಲ್ಲಿ ಕಾಯೇ ಇಲ್ಲ ರಾಸಾಯನಿಕ.
ಸಟ್ಲ
ಎಷ್ಟು ಕಾಯಿ ಅವೆ ಸರ್ ಅದರಲ್ಲೆಲ್ಲ ಬೆಂಡ್ ಮಾಡಿ ಸರ್ ನೋಡೋಣ.
ನಾಲ್ಕು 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 ಇದಾವೆ
ಒಂದು ಎಂಟು ಹತ್ತು ಸರ್.
ಒಂದು ಎಂಟು ಹತ್ತು ಇದಾವಾ?
ಹ್ಞೂ ನೀರಿಲ್ಲ ಸರ್ ಇಷ್ಟಿದೆ ಸರ್ ಹೆಂಗೆ ಸರ್ ಇದು?
ಇದರಲ್ಲಿ ನೋಡಿ ನೋಡಿ ಸ್- ಇಷ್ಟಿಷ್ಟೇ ಇದ್ದಾವೆ
ಈಗ ಈ ರೀತಿ ಇದೆ.
ಅದು ಗೊತ್ತಾಯ್ತು ಬಿಡಿ.
ಇದಕ್ಕೆ ಏನು ಮಾಡೋಕೆ ನೋಡಿ ಸರ್, ಇದಕ್ಕೆ ನಾವು ಬೇಕಾಗಿರೋದು
ನೋಡಿ ಇದು ರಾಸಾಯನಿಕ ಬಳಸಿರೋ ಅಂಥ ಫ್ಲ್ಯಾಟ್ ಇದು ಇವಾಗ ನೋಡಿಸಿದ್ದು.
ನೆಕ್ಸ್ಟ್
ಇದರಲ್ಲಿ ರೋಗ ಜಾಸ್ತಿ ಇದೆ. ಕಾಯಿ ಎಂಟು ಹತ್ತು ಇಲ್ಲ ಮ್ಯಾಕ್ಸಿಮಮ್ ಎಲ್ಲ ಒಂದು ಕಡೆ ಇಪ್ಪತ್ತು. ಏನು ಸರ್ ಕರೆಕ್ಟಾ?
ಹಾಂ ಅಷ್ಟೇ ಅಷ್ಟೇ ಸರ್.
ರಾಸಾಯನಿಕ ಬಳಸಿರೋದು ಈಗ ತೋರಿಸಿರೋದು.
ಹ್ಞೂ ಗೋಲ್ಡ್ ಸೈನ್ ಗೋ.